ವಾಸು ನನ್ನ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ. ನಾನು 25 ವರ್ಷದ ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ಅವರು ಮಾಡಿದ್ದಾರೆ. ಯಾವತ್ತು ಹೋರಾಟಕ್ಕೆ ಬಂದಿದ್ದಾರೆ ಅಂತ ನನಗೆ ನೆನಪಿಲ್ಲ. ನಾವು ಸತತವಾಗಿ ಹೋರಾಟ ಮಾಡಿ ನೀರಿರ್ಬೋದು, ಚಾನಲ್ ಬಗ್ಗೆ ನಮ್ಮ ನಿರಂತರ ಹೋರಾಟ ಇರ್ತದೆ. ಇದೇ ಜನಕ್ಕೆ ಗೊತ್ತಿದೆ. ನಿಜವಾಗಿ ಅವ್ರಿಗೇನಾದರೂ ಗುಬ್ಬಿ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ರೆ ಈ ಹೋರಾಟಕ್ಕೆ ಬರಬೇಕಾಗಿತ್ತು. ಕಳ್ಳಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಂದರೆ ಈ ರೈತರ ಹಿತ ಕಾಪಾಡೋದ್ರಲ್ಲಿ ಅವ್ರಿಗೆ ಕಾಳಜಿ ಇಲ್ಲ, ಹಾಗಾಗಿ ಲಘುವಾಗಿ ಮಾತಾಡ್ತಾನೆ. ಅವರಿಗೆ ನಾನು ಈ ಮೂಲಕ ಹೇಳ್ತೀನಿ, ಯಾವತ್ತು ಬರ್ಬೇಕು ಹೇಳಿ ಗುಬ್ಬಿಗೆ, ತಾಕತ್ತಿದ್ರೆ ನಾನೇ ಬರ್ತೀನಿ, ಕರೆ ಕೊಡು, ಅವತ್ತು ನಾನು ಬರ್ತೀನಿ, ಯಾರ ತಾಕತ್ತು ಏನು ಅಂತ ಬೇಕಾದ್ರೆ ತೋರಿಸ್ತೀನಿ, ಆಯ್ತಾ? ಗುಳ್ಳೆನರಿ ಕೆಲಸ ನೀನು ಎಂದು ಮಾಡಲ್ಲ, ನಾನು ಹೋರಾಟಗಾರ. ಈ ಗುಳ್ಳೆನರಿ ನಿನಗೆ ಬಿಟ್ಟಿದ್ದು ಏನು ನನ್ನ ಬಗ್ಗೆ ನೀನೇನು ಅನ್ಕೊಳಕ್ಕಾಗಲ್ಲ, ಗೊತ್ತಾ? ಸರಿಯಾಗಿ ಮಾತಾಡೋ ಮೊದಲು ಕಲ್ತ್ಕೊಳ್ಳಿ ಹೊಸ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.